ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್ ದೇವರುಗಳಿಗೆ ನಮಸ್ಕಾರ. ಓಕೆ ಫ್ರೆಂಡ್ಸ್, ಈಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸಮಯ ಬಂದು ಒಂದು 12 ಗಂಟೆ ಆಗಿದೆ. ಇವತ್ತೇನಪ್ಪ ಕೆಲಸ ಅಂದರೆ, ಆಲ್ಮೋಸ್ಟು ಬೆಳಗ್ಗೆಯಿಂದನೇ ಕೆಲಸ ಮಾಡಿದ್ರಿ. ಬೆಳಗ್ಗೆ ಒಂದು 6 ಗಂಟೆಗೆ ಬಂದ್ರಿ. ಇವತ್ತು ತೊಂಡೆಕಾಯಿನ ಬಿಡಿಸಿದ್ರಿ. ಆ ತೊಂಡೆಕಾಯಿನ ಬಿಡಿಸಿ ಸುಮಾರು ಒಂದು 3 ಮೂಟೆ ಆಗಿತ್ತು. ಅದನ್ನು ನಮ್ಮ ತೋಟದ ಹತ್ರಕ್ಕೆ ಗಾಡಿಗಳು ಬರೋದಿಲ್ಲ. ಯಾಕಂತ ಹೇಳಿದ್ರೆ ನಮ್ಮದು NH4 ರೋಡುಗಳು, ಹೈವೇ ರೋಡುಗಳು. ಈ ಹೈವೇ ರೋಡುಗಳಲ್ಲಿ ಟೆಂಪೋ ಇವಾಗ ಬರೋದಿಲ್ಲ ಮಳೆಗಾಲದಲ್ಲಿ. ಅದಕ್ಕೋಸ್ಕರ ಪಕ್ಕ ತೋಟದಲ್ಲಿ ಹೋಗಿ ಮೂಟೆಗಳು ಹಾಕ್ಬಿಟ್ಟು ಬಂದೆ.
ಓಕೆ ಫ್ರೆಂಡ್ಸ್, ನನ್ನ ಮುಟ್ಟಿಗಳನ್ನ ಎತ್ಕೊಬಂದು ಇವ್ರ ತೋಟದ ಹತ್ರ ಹಾಕಿದ್ದೀನಿ ಇವತ್ತು. ಇವರು ಕೂಡ ತೊಂಡೆಕಾಯಿ ಕಿತ್ತಿದ್ದಾರೆ. ಬನ್ನಿ, ಇವ್ರು ಯಾವ ಚೀಲದಲ್ಲಿ ತುಂಬಿದ್ದಾರೆ ನೋಡೋಣ.
ಏನು ಯಾವಾಗ ಏನು ಒಂದು ಮೂಟೆ 2 ಮೂಟೆ ಆದರೆ ಅಡ್ಜಸ್ಟ್ ಮಾಡ್ಕೋಬೋದು.
ಹಾಂ,
ಯಾವಾಗಲೂ ಇದೇ ಕತೆ ಅಂದ್ರೆ.
ಇವಾಗ ನಮ್ಮ ಅಕ್ಕಂದು 4, ನಂದೆರಡು, 6 ಮೂಟೆ ಸಾಗಿಸ್ಬೇಡೇನ?
ಹ್ಞೂ ಹ್ಞೂ 6 ಮೂಟೆ ಏನ್ರಾಗ ಸರ್?
6 ಕಿತ್ತ ಓಡಾಡ್ಬೇಕು.
ಏನೋ ಒಂದ ಎರಡು ಆದರೆ ಹೇಳ ಹಾಕೋಣ.
ಮೊನ್ನೆ ಹಂಗೆ ಆಗಿದ್ದು, ಕಟ್ಟ ಮೇಲೆ ಹಾಕ್ಸಿದ್ನು.
ಹ್ಞೂ ಹ್ಞೂ ಹ್ಞೂ
8 ಚೀಲ ಆಗಿತ್ತು, ನನ್ನ 4, ನಮ್ಮ ಅಕ್ಕನ 4.
ಹ್ಞೂ
ಅಲ್ಲಿ ಕೆಳಗೆ ಇಳಿದ್ರೆ ಎತ್ತಕ್ಕಾಗಲ್ಲ, ಕಟ್ಮೇಕ್ ಹಾಕು ಅಂದ.
ಹ್ಞೂ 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 ಸರಿ.
ಎಲ್ಲ ಎತ್ಕೊಂಡೋಗಿ ಕಟ್ಮೇಕ್ ದೊಬ್ಬಿದಾಯ್ತು.
ಹ್ಞೂ
ಇಲ್ಲಿಂದ ಇಲ್ಲಿ ಬಿಡು, ಏನೋ ದೊಬ್ಬಣ.
ಏನೋ ಹತ್ರ ಐತೆ ಹೋಗಿದ್ಯಪ್ಪ.
ಹಾಂ,
ಇವಾಗ ಹೇಳ್ತಾನೆ ನೈಸಾಗಿ ಮನೆ ಹತ್ರ ಹಾಕು.
12 ಗಂಟೆಗೆ ಬಂದ್ಬಿಡು ಹೋಗು, ಇವಾಗ ರೆಡಿ ಆಗೈತೆ, ಹಾಕೊಂಡು ಹೋಗ್ಬಿಡ್ಲಿ ಹೇಳು.
ಹ್ಞೂ ಅಷ್ಟೇ.
ಈ ಚೀಲಗಳಿಗೆ ಹಾಕ್ಬೇಡ ಹಾಕ್ಬೇಡ ಅಂತಾನೆ, ಅದೇನಪ್ಪ.
ಹಾಂ,
ಹಾಂ, ಈ ಚೀಲಗಳಿಗೆ ಹಾಕ್ಬೇಡ ಹಾಕ್ಬೇಡ ಅಂತಾನೆ.
ಇದಕ್ಕೆ ಎಷ್ಟು ತಗೊಂತಾನೆ ಬಾಡಿಗೆ?
ಇದ್ರಕ 80.
80.
ಹಾಂ, ಎಷ್ಟು 60 kg 65 kg ಬರ್ತೈತೆ ಅಷ್ಟೇ.
ಅದಕ್ಕೆ ಇನ್ನು ಅವ್ರಿಗೆ ಅಲ್ಲ ವರ್ಕೌಟ್ ಆಗೋದಾ?
ಹಾಂ, ಇನ್ನೂ ಅವ್ರ ಕೈಲ ವರ್ಕೌಟ್ ಆಗೋದು, ನನ್ನ ಕೈ ಲಾಸ್ ಆಗುತ್ತೆ.
ನಿಂಗೇನಾಗ್ತದೆ ಇವಾಗ? ಬೂಸ ಚಿಲ್ಕ ಹಾಕ್ರಿ ನಿನ್ನ?
ನಾನು ಬುಸೋ ಚೀಲಕ್ಕೆ ಹಾಕೋಣ, ಎತ್ತ ಅವ್ರು ಏನೋ ಸಾಕ್ಸ್ಬೇಕಂದ್ರೆ ಎತ್ತಾಕಕ್ಕಾಗಲ್ಲ ಅಂದ್ಬಿಟ್ಟು ಈ ಚೀಲಕ್ಕೆ ಹಾಕ್ತಾ ಇರೋದು ನಾನು.
ಹ್ಞೂ
ಚಿಕ್ಕದಾಗೈತೆ ಎತ್ತಾಕ, ಆ ಮೂಟೆ ಯಾವನ ಎತ್ತಾನ ಹೆಂಗಸ್ರಿ ಎತ್ತಾಕತೈತ.
ಆಗಲ್ಲ,
ಇದಂದ್ರೆ ಅವ್ರ ಕೈಯಾಗ ಸುಮ್ಗೆ ಹಂಗೆ ಇಟ್ಕೊಂಡು ಹಂಗೆ ಎತ್ತಿಕೊಂಡ್ಬಿಡ್ಬೋದು.
ಎತ್ತಿಕೋಬೋದು.
ಅದ್ರಕ್ಕೆ ಈ ಚೀಲಕ್ಕೆ ಹಾಕೋದು ನಾನು, ಹೋದ್ರೆ ಹೋಗ್ಲಿ ಅಂತ.
ಹ್ಞೂ ಹ್ಞೂ
ಅದು 10 ರೂಪಾಯಿ, ಇದು 10 ರೂಪಾಯಿ, ಇನ್ಯಾವುದು ಉಳಿತಾಯ ಆಗೋದು.
ಹ್ಞೂ ಅವ್ರ ಬಾಡಿಗೆ ಅವ್ರಿಗೆ ಉಳಿತಾಯ ಆಗೋದ?
ಹಾಂ, ಬಾಡಿಗೆ ಅವ್ರಿಗೆ ಅಲ್ಲ ಉಳಿತಾಯ ಆಗೋದು.
ನಮ್ಗೇನು ಉಳಿತಾಯ ಆಗ್ತದೆ? ನಮ್ಗೇನಾಗ್ತದೆ?
3 ಚೀಲಕ 2 ಚೀಲ ಆತವೆ
ಹ್ಞೂ
ಲೆಕ್ಕ ಹಾಕೋ. 3 ಚೀಲಕ್ಕೆ 8 8 16 8 24, 240 ಆಯ್ತು.
ಹ್ಞೂ
3 ಚೀಲ ಇದು ಇವಕ್ಕ.
ಹ್ಞೂ ಇದು ಗಾಡಿ ಬರೋ ಟೈಮ್ಗೆ ಬೂಸ ಚಿಲ್ಕ ಹಾಕು.
ಅದು ಅಷ್ಟೇ, ಅದು ಅಷ್ಟೇ ಅಲ್ಲ, ಅದು 120 ತಾನೇ, ಅದು 120 ಅದ್ರಕ ಅದ್ರಕ.
ಯಾವ್ದು ಒಂದು 120 ಇಸ್ಕೊಂತಾರೆ
ಹ್ಞೂ, ಅಷ್ಟೇ ಐತಲ್ಲ. 3 ಚೀಲ ಆಯ್ತು, ಅದು 2 ಚೀಲ ಆಯ್ತು ಅಷ್ಟೇ.
ಅಲ್ಲ ನಗಣ.
ಹಾಂ
ಇವಾಗ ಗಾಡಿ ಬರೋ ಟೈಮ್ಗೆ ಬುಸ ಚಿಲ್ಕ ಹಾಕ್ಯಾ?
ಹ್ಞೂ,
ಗಾಡಿ ಬರ್ದಿರೋ ಟೈಮಿಗೆ ಇದ್ರಾಗ ಹಾಕಕ್ಕ
ಯಾವಾಗ ಬರ್ತಾರೆ ಯಾವಾಗ ಇಲ್ಲ, ಏನ ಇವ್ರು ನಮ್ಮದು ಹೆಂಗೆ
ಅದೇ ಫಸ್ಟ್.
ಬರೋದು ಹೇಳೋದೇ ಇಲ್ಲ, ಅದೇ ಗೊತ್ತೇನಾ?
ಹ್ಞೂ
ಹ್ಞೂ, ಗಾಡಿ ಇಲ್ಲಪ್ಪ ಅಂದ್ಬಿಡೋದು ಒಂದು ದಿವಸ.
ಓಕೆ, ಆ ಮೂಟೆಗಳೆಲ್ಲ ಹಾಕ್ಬಿಟ್ಟು ಬಂದಿದ್ದಾಯಿತು. ಬಂದಮೇಲೆ ನಾನು ಎಷ್ಟೇನಪ್ಪ ಅಂತ ಹೇಳಿದ್ರೆ, ಸ್ಟಾರ್ಟ್ರ್ ಒಂದು ಸ್ವಲ್ಪ ರಿಪೇರಿ ಆಗಿಬಿಟ್ಟಿತ್ತು. ಅದಕ್ಕೆ ಸಿಕ್ಕಾಪಟ್ಟೆ ಒಂದು ಕೊಲ್ಮಿ ಕೆಲಸ ಮಾಡಿದೆ. ಆದರೆ ಏನು ಮಾಡಿದ್ರು ಕೂಡ ಅದು ಸೆರಗೋ ಒಂದು ರಿಪೇರಿ ನನ್ನ ಕೈಯಲ್ಲಿ ಆಗೋ ಒಂದು ಮಟ್ಟ ಇರಲಿಲ್ಲ. ಅದಕ್ಕೋಸ್ಕರ ಆ ಸ್ಟಾರ್ಟ್ರನ್ನ ಬಿಚ್ಚಿ ನೆಕ್ಸ್ಟ್ ಕಳಿಸಿದ್ದಾಯಿತು. ಓಕೆ, ಇವಾಗ ಸ್ಟಾರ್ಟ್ರ್ ಬಿಚ್ಚಿದ್ದು ನೋಡಿ ಈ ರೀತಿಯಾಗಿದೆ.
ಖಾಲಿ ಖಾಲಿ ಸ್ಟಾರ್ಟರ್ ನೋಡೋಕ್ಕೆ ಒಂಥರ ಬೇಜಾರಾಗ್ತಾ ಇದೆ ಅಲ್ವಾ? ಹಾಂ, ಒಂಥರ ಈ ಹಣೆಯಲ್ಲಿ ಬೊಟ್ಟಿಲ್ದಿರಂಗಾಗೋಯ್ತು ಸ್ಟಾರ್ಟ್ರು ಇದು ಇಲ್ಲ ಒಂದು ಕಾರಣಕ್ಕೆ. ಪ್ಯಾನರ್ ಬೋರ್ಡಲ್ಲಿ ಸ್ಟಾರ್ಟರ್ ಇಲ್ದಿದ್ದಕ್ಕೊಂದು ಕಾರಣ ಎಲ್ಲ ಒಂಥರ ಬೋರ್ಡ್ ಬೋರ್ಡಾಗಿ ಕಾಣಿಸ್ತಾ ಇದೆ, ನೋಡೋಕೆ ಒಂಥರ ಬೇಜಾರು. ಈ ಒಂದು ಸ್ಟಾರ್ಟ್ರು ಡಬ್ಬ ಸುಮ್ಮನೆ ಐತೆ ಶೋಗೆ, ಆದರೆ ಎಲ್ಲಂದ್ರೆ ಅಲ್ಲಿ ತುಕ್ಕು ತಿಂದು ಹಾಳಾಗೋಗ್ಬಿಟ್ಟೈತೆ. ಯಾಕಂತ ಹೇಳಿದ್ರೆ ಇದು ಸುಮಾರು ಒಂದು 12 ವರ್ಷ ಆಯಿತು ಈ ಒಂದು ಡಬ್ಬನ ತಗೊಳ್ಬಂದು. ಇನ್ನು ಎಷ್ಟು ದಿನ ಅಂತ ಬಾಳಿಕೆ ಬರ್ತದೆ, ತುಕ್ಕು ಹಿಡಿಲೇಬೇಕು. ಈ ಕಾಲದಲ್ಲಿ ಮನುಷ್ಯನೇ ಗ್ಯಾರಂಟಿ ಇಲ್ಲ, ಇನ್ನು ಕಬ್ಬಣ ಗ್ಯಾರಂಟಿನ? ಮನುಷ್ಯನೇ ಇವತ್ತಿನ ದಿನ ಬಾಳಿಕೆ ಬರೋದಿಲ್ಲ, ಅಂಥದ್ರಲ್ಲಿ ಕಬ್ಬಣ ಎಷ್ಟು ಮಾತ್ರ ತುಕ್ಕು ತಿಂದೇ ತಿಂತೈತೆ. ಓಕೆ, ಏನು ಮಾಡೋಕ್ಕಾಗೋದಿಲ್ಲ. ನಮ್ಮ ತೋಟ ಎಲ್ಲ ತೊಂಡೆಕಾಯಿ ಬಿಡಿಸಿದ್ದಾಯಿತು. ಇವಾಗ ಅದನ್ನು ಎಷ್ಟು ಎತ್ಕೊಂಡೋಗಿ ಗಾಡಿಗೆ ಹಾಕಿದ್ದು ಆಯಿತು. ಪಕ್ಕ ತೋಟದಲ್ಲಿ ಹಾಕಿದ್ದೀನಿ. ಇವಾಗ ಮಾತಾಡ್ಸೋದ್ಮೇಲೆ ಅವ್ರ ತೋಟದ ಹತ್ರ ಹಾಕಿದೆ. ಏನಂದರೆ ಅವರು ಕೂಡ ನಮ್ಮ ಯೂಟ್ಯೂಬ್ ವೀಡಿಯೋಗಳನ್ನ ನೋಡ್ತಾರೆ. ಅವ್ರಿಗೆ ಆಲ್ಮೋಸ್ಟ್ ಆಲ್ ಇವತ್ತು ನಾನು ವೀಡಿಯೋ ಮಾಡಿದ್ದೀನಿ ಅವ್ರನ್ನ ಅಂತ ಅವ್ರಿಗೆ ಗೊತ್ತೇ ಆಗಲಿಲ್ಲ. ಸುಮ್ಮನೆ ಕೈಯಲ್ಲಿ ಕ್ಯಾಮ್ರಾ ಇಟ್ಕೊಂಡಂಗೆ ಇಟ್ಕೊಂಡಿದ್ದೆ. ಪಾಪ ಅವ್ರು ಏನಂದ್ರೆ ಅದು ಮಾತಾಡ್ತಾಯಿದ್ರು. ಅಂದರೆ ಯಾವಾಗ ಸಿಕ್ಕಿದ್ರು ಅಷ್ಟೇ, ಅಕ್ಕಪಕ್ಕ ತೋಟಗಳಿರೋರು ಚೆನ್ನಾಗಿ ಮಾತಾಡ್ಕೊಂಡು ಚೆನ್ನಾಗಿರ್ತೀವಿ, ಒಂಥರ ಅಣ್ಣ ತಮ್ಮಂದ್ರೆ ಇದ್ದಂಗೆ ಇರ್ತೀವಿ. ಎಲ್ಲ ರೈತರಿಗೂ ಒಂದು ಮಾಹಿತಿ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ ಪಕ್ಕದಲ್ಲಿ ಕೆಲವೊಬ್ರನ್ನ ನೋಡಿರ್ತೀವಿ, ಕಿತ್ತಾಡೋದು, ಜಗಳ ಮಾಡ್ಕೊಳೋದು ಇವೆಲ್ಲ ಮಾಡ್ತಾರೆ. ಆ ಥರ ಮಾಡ್ಕೊಳಕ್ ಹೋಗ್ಬೇಡ್ರಿ. ಅಕ್ಕಪಕ್ಕದಲ್ಲಿ ವೈರ ಕಂಟು ಕಟ್ಕೊಳಕ್ ಹೋಗ್ಬೇಡ್ರಿ, ಚೆನ್ನಾಗಿರ್ರಿ. ಒಬ್ರ ಕಷ್ಟಕ್ಕೊಬ್ರು ಆಗಬೇಕು, ಆ ರೀತಿಯಾಗಿರ್ರಿ. ಒಬ್ರೊಬ್ರು ನಾನು ನೋಡ್ತೀವಿ, ಅರ್ಧ ಅಡಿ ಅವ್ನಿಗೆ ಹೋಗೈತೆ, ಒಂದಡಿ ಜಾಸ್ತಿ ನನಗೆ ಬಂದೈತೆ, ಇದರಲ್ಲೇ ಅವ್ರು ಕಿತ್ಲಾಟ ಮಾಡಿಕೊಂಡು ನನ್ನ ದಾರಿನಲ್ಲಿ ಓಡಾಡಬೇಡ, ನಿನ್ನ ದಾರಿನಲ್ಲಿ ಓಡಾಡಬೇಡ, ಇದೇ ರೀತಿಯಾಗಿ ಕಿತ್ಲಾಡ್ಕೊಂಡಿರ್ತಾರೆ. ಆ ಥರ ಇರಬಾರ್ದು. ಅಕ್ಕಪಕ್ಕದಲ್ಲಿ ಅಂದರೆ ಒಂಥರ ಅಣ್ಣ ತಮ್ಮಂದ್ರಿದ್ದಂಗೆ ಇರಬೇಕು ಎಲ್ಲ ರೈತರು ಅಲ್ವಾ? ಓಕೆ, ಇದೇ ರೀತಿಯಾಗಿ ಎಲ್ಲ ಹಾಕ್ಬಿಟ್ಟು ಬಂದೆ. ಅವಾಗ ನಮ್ಮಮ್ಮ ಕೂಗಿ ಜಾಗದಲ್ಲಿ ಕೂಗ್ತಾಯಿದ್ರು, ಯಾಕಪ್ಪ ಯಾಕಮ್ಮ ಅಂತ ಹೇಳಿದ್ರೆ, ನಾನು ಮೆಣಸಿನ್ಕಾಯಿ ಕೀಳ್ತಾ ಇದ್ದೀನಿ, ವೀಡಿಯೋ ಮಾಡ್ಬಾ ಅಂತ ಹೇಳ್ತಾ ಇದ್ದಾರೆ ನೋಡ್ರಿ. ಅಂದರೆ ಈ ಯೂಟ್ಯೂಬ್ ಹುಚ್ಚು ನನಗಲ್ಲ, ನಮ್ಮ ಅಮ್ಮನಿಗೂ ಸ್ವಲ್ಪ ಸ್ವಲ್ಪ ಬರ್ತಾ ಇದೆ ಈ ನಡುವೆ. ಅಲ್ಲೇನಮ್ಮ ಮಾ ಪ್ರೇಮಕ್ಕ, ವೀಡಿಯೋ ಮಾಡ್ಬಾ ವೀಡಿಯೋ ಮಾಡ್ಬಾ ಅಂತ ಕರೀತಾ ಇದೀಯ. ಎಲ್ಲನಾಗ್ಲಿ ನೀನೊಂದು ಯೂಟ್ಯೂಬ್ ಓಪನ್ ಮಾಡ್ಕೊಂಡ ಆರಾಮಾಗಿ ಹಿಂಗೆ ಮೆಣಸಿನ್ಕಾಯಿ ಕಿತ್ಕೊಂಡಿರು. ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಮೆಣಸಿನ್ಕಾಯಿ ಕೀಳ್ತಾ ಇದ್ದಾರೆ. ಏನು ಹಣ್ಕಾಯಿಗ್ಲಾಗ್ಬಿಟ್ಟವೆ ಎಲ್ಲ?
ಹ್ಞೂ, ಅದಕ್ಕೆ ಕೇಳಿ.
ಅಯ್ಯ, ಯಾಕೆ ಇಷ್ಟು ವೇಸ್ಟ್ ಮಾಡಿದೆ, ಹಣ್ಣಾಗಾಗ್ಬಿಟ್ಟೆ?
ಏನು?
ಹಾಂ,
ಅದು ಖಾರದ ಪುಡಿ ಮಾಡ್ತೀವಿ.
ಖಾರಸ್ಬಿಡಿಯ ಅಲ್ಲ, ಹಸಿನಾಗಿದ್ದಾಗೆ ಎಲ್ಲ ಕಿತ್ಕೊಂಡು ರುಬ್ಬಿಟ್ಟು ಕುಡಿಸ್ಬಿಡೋಕ್ಕಾಗಿಲ್ಲ ನಮ್ಗೆ.
ಹ್ಞೂ
ಸ್ವಲ್ಪ ಸಾರು ಮಾಡಿ.
ಹ್ಞೂ
ಈ ಹೋಟ್ಲುಗಳಾಗ ಮಾಡ್ತಾರೆ ನೋಡ್ರು, ನನ್ನ ಮಕ್ಳು ಚಟ್ನಿಯಲ್ಲಿ ಜಾಸ್ತಿ ಕೇಳ್ತಾರೆ ಅಂದ್ಬಿಟ್ಟು ಖಾರವಾಗಿ ಕಿಡ್ತಾರೆ ಹೋಟ್ಲುಗಳವರು.
ಹ್ಞೂ.
ಆ ಥರ ಮಾಡು.
ಇನ್ಮೇಲೆ ನಾನು ಹಂಗೆ.
ಇನ್ಮೇಲೆ ನೀನು ಅದೇ ಥರ ಮಾಡ್ತೀಯಾ?
ಹ್ಞೂ,
ಅದೇ ವರ್ಷ ಬಾಳೋನ 6 ತಿಂಗಳು ಸತ್ತೋಗ್ಬಿಡ್ಲಿ, ಹಸಿಮೆಣ್ಸಿನ್ಕಾಯಿ ತಿಂದು ತಿಂದು ತಿಂದು.
ಚಟ್ನಿ ಚಟ್ನಿ ಮಾಡಿ.
ಹಾಂ, ನಾನು ಕುಡಿಸ್ಬಿಡು.
ಹ್ಞೂ
ಹ್ಞೂ, ಇನ್ನೂ ಸ್ವಲ್ಪ ದಪ್ಪಗಾಗ್ಬಿಡ್ತೀನಿ ನಾನು.
ಹ್ಞೂ.
ಇವೆಲ್ಲ ಹಂಗೆ ಬಿಟ್ಟಿದ್ಯಾ ಹಣ್ಕಾಯಿಗಳು?
ಇರ್ಬೇಕು ಇನ್ನೂ ಇದೆಲ್ಲ ಒಂದು ಬೇಸನ್ ಹಾಕು.
ಒಂದು ಬೇಸನ್ನ ಹ್ಞೂ ಹ್ಞೂ ಒಂದು ಗೊಬ್ಬರ ಇಲ್ಲ, ಒಂದು ನೋಡಿ ಫ್ರೆಂಡ್ಸ್, ಈ ಒಂದು ಮೆಣಸಿನ ಗಿಡಕ್ಕೆ ಒಂದು ಗೊಬ್ಬರ ಇಲ್ಲ, ಒಂದು ಡ್ರಿಪ್ ವೈರ್ ಇಲ್ಲ, ಬೇರೆ ಮಳೆ ನೀರಿಗೆ ಬೆಳೀತಾ ಇದೆ, ಮಳೆ ನೀರಿಗೆ ಬಿಡ್ತಾ ಇದೆ.
ಹ್ಞೂ. ಹಾಂ.
ಅದೇ ಇಷ್ಟು ಮಾತ್ರ ನಾವೇನಾದರೂ ಅಚ್ಚುಕಟ್ಟಾಗಿ ಸಾಲು ಮಾಡಿ ಡ್ರಿಪ್ ವೈರ್ ಎಳೆದು ಗೊಬ್ಬರ ಗಿಬ್ಬರ ಹಾಕಿ ಎಲ್ಲ ಉಂಡಿ ಇಷ್ಟು ಮಾತ್ರ ಬರೋದಿಲ್ಲ. ಬೇಕಾಬಿಟ್ಟಿನಾಗ ಮಾಡೋದಕ್ಕೆ ಇಷ್ಟು ಮಾತ್ರ ಚೆನ್ನಾಗಿ ಬರುತ್ತೆ. ಅದೇ ನಾವು ಮುತುವರ್ಜಿನಾಗ ಮಾಡೋಕೆ ಹೋದ್ರೆ ಇಷ್ಟು ಇಳುವರಿ ಬರೋದಿಲ್ಲ ಕಣ್ರಿ. ಅದೇನಮ್ಮ,
ಹ್ಞೂ.
ಇನ್ವೆಸ್ಟ್ಮೆಂಟೇ ಇಲ್ಲ, 1 ರೂಪಾಯಿ ಇನ್ವೆಸ್ಟ್ಮೆಂಟ್ ಇಲ್ಲ. ಈ ರೀತಿಯಾಗಿ ಈ ಮನೆಗೆ ಖಾರದ ಪುಡಿ ಮಾಡ್ಕೊಳಕ್ಕೆ ಒಣಮೆಣ್ಸಿನ್ಕಾಯಿ ತಗೊಬರ್ತಾರಲ್ಲ, ಆ ಒಣಮೆಣ್ಸಿನ್ಕಾಯಿನ ಎತ್ಕೊಬಂದು ಒಟ್ಲಾಕಿ ಭೂಮಿನಲ್ಲಿ ಹಾಕಿ ಅದು ನಾರು ಬಂದಾಗ ಎಲ್ಲೆಲ್ಲಿ ಬೇಕೋ ಲೈನಾಗಿ ಉಣ್ಕೊಂಡಿರೋದು ಇದು. ಆ ಥರ ಒಂದು ಕಥೆ ಇದು. ಸುಮಾರು ಆಗೋಯ್ತು, ಒಂದು ವರ್ಷ ಆಗಿಲ್ಲ ನಮ್ಮ, ಒಂದು ವರ್ಷಕ್ಕೆ ಮೇಲೆ ಆಯಿತು.
ಒಂದು ವರ್ಷ ಮೇಲೆ ಆಯ್ತು.
ಇನ್ನು ಚಿಗ್ರಿ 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 ಬಿಡ್ತಾನೆ ಇದೆ ಮೆಣಸಿನ್ಕಾಯಿ.
ನಾವು ಇವಾಗ ಕಾಯೆಲ್ಲ ಕಿತ್ತೀನಲ್ಲ, ತಿರ್ಗಾ ಚಿಗುರ್ತೈತೆ.
ಹಾಂ, ಮೈ ಗಾಡ್, ಗ್ರೇಟ್. ನೀನೆ
ಇನ್ನೂ ಒಂದು ವರ್ಷ ಬಿಟ್ಟು.
ಇನ್ನೂ ಒಂದು ವರ್ಷ ಬಿಡ್ತೀಯ? ಯಾವ ರೈತ ತಾನೇ ಇಷ್ಟು ಮಾತ್ರ ಬೆಳ್ದವ್ನು ಹೇಳು?
ಹ್ಞೂ.
ಒಂದು ವರ್ಷ 2 ವರ್ಷ ಮೆಣಸಿನ ಗಿಡನ ನೀನು ತುಂಬಾ ಗ್ರೇಟ್ ಬಿಡು. ಹಲೋ ಫ್ರೆಂಡ್ಸ್, ಹಾಗೆ ಯಾರೆಲ್ಲ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರು ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಒಂದು ಲೈಕ್ ಮಾಡೋದು ಮಾತ್ರ ಮರಿಬಿಡಿ. ಸರಿ, ಇವಾಗ ಏನೋ ಕಿತ್ಕೊಂಡಿರ್ತೀಯ, ಮನೆ ಕಡೆ ಬರ್ತೀಯಾ?
ಇಲ್ಲ, ನಾ ಮೆಣಸಿನ್ಕಾಯಿ ತಂದು ಬರಲ್ಲ.
ಮನೆಗೆ ಬರಲ್ಲ ಇವತ್ತು? ಇಲ್ಲ ನಾಲ್ಟ.
ಹ್ಞೂ.
ಹ್ಞೂ ಸರಿ, ದೇವ್ರು ಒಳ್ಳೇದು ಮಾಡಿ. ಓಕೆ ಫ್ರೆಂಡ್ಸ್, ಬೆಳಗ್ಗೆ ತಾನೇ ಬಂದಿದ್ದಾಯಿತು. ಇನ್ನೇನು ನನಗೇನು ಕೆಲಸ ಇಲ್ಲ ಇಲ್ಲಿ, ಆರಾಮಾಗಿ ಮನೆಗೆ ಹೋಗ್ಬಿಟ್ಟು ಟೀ ಕಾಫಿ ಕುಡ್ಕೊಂಡು ಊಟ ತಿನ್ಕೊಂಡು ನೆಕ್ಸ್ಟ್ ಒಂದು 3 ಗಂಟೆಗೆ ಬರ್ತೀನಿ, ಮತ್ತು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ, ಟೇಕ್ ಕೇರ್. ಹಾಗೆ ಯಾರೆಲ್ಲ ನೋಡಿದ್ರ ದಯವಿಟ್ಟು ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ ಕಣ್ರಿ. ಪ್ರೇಮಕ್ಕ ಬಾಯ್ ಬಾಯ್.
ಹ್ಞೂ.
ಬರೋ ಗಟ್ಟಿ ಮಾಡ್ಸ್ಕೊಬರ್ಬೇಕಾ?
ಏ, ಬ್ಯಾಸ್ಕೆಟ್ ಎತ್ಕೊಂಡು
ಎಲ್ಲಿಕ್ಕಿದೆ ಬಿಸ್ಕೆಟು?
ಅಲ್ಲಿ ಕೊಡ್ತೀನಿ.
ಬಾಯ್ ಇದು ಬಾ.
ನಿಮ್ಮ ಅಪ್ಪನ ಎತ್ಕೊಂಡೋಗಿರ್ಬೇಕೇನು?
ಆಪ ಸ್ಟಾರ್ಟರ್ ಎತ್ಕೊಂಡೋಯ್ತು, ರಿಪೇರಿ ಮಾಡ್ಸ್ಕೊಬರಕ್ಕಲ್ಲಿ.
ಎತ್ಕೊಂಬರ್ತೈತೆ.
ಓಕೆ ಫ್ರೆಂಡ್ಸ್, ಮಧ್ಯಾಹ್ನ ಮತ್ತೆ 3 ಗಂಟೆ ಆಯಿತು. ಇವಾಗ ಹೂವು ಬಿಡ್ಸೋಕೆ ಬಂದಿದ್ದೀವಿ. ಏನಂದರೆ ಇವಾಗ ಹೂವು ಬಿಡಿಸ್ತಾ ಇದ್ದೀನಿ. ಬಂದು ತಪ್ಪು ಮಾಡಲೆ, ಇದೊಂದೇ ಅಲ್ಲ, ಇನ್ನು ಬೇರೆ ಬೇರೆ ಹೂವುಗಳು ಕೂಡ ಬಿಡಿಸ್ಬೇಕು.
ಓಕೆ ಫ್ರೆಂಡ್ಸ್, ಮಳ್ಳೆ ಹೂವು ಬಿಡಿಸಿದಾಯ್ತು. ಇನ್ನು ನೆಕ್ಸ್ಟು ಮಳ್ಳೆ ಹೂವಾಗೆ ಬೇರೆ ಮಳ್ಳೆ ಹೂವನ್ನೇ ಕಟ್ಟೋಕ್ಕಾಗಲ್ಲ, ಅದ್ರ ಜೊತೆಗೆ ಕನಕಾಂಬ್ರ ಮತ್ತು ಪನ್ನೀರ್ ಸೊಪ್ಪು ಇವೆಲ್ಲ ಹಾಕಿ ಕಟ್ತಾರೆ. ಅದಕ್ಕೋಸ್ಕರ ಇವಾಗ ಕನಕಾಂಬ್ರ ಕೂಡ ಕೀಳಕ್ಕೆ ಬಂದಿದ್ದೀವಿ. ಏನಂದರೆ ಆಲ್ರೆಡಿ ನಮ್ಮಮ್ಮ ಕೀಳ್ತಾ ಇದ್ದಾರೆ. ಮಾವು ಕನಕಾಂಬ್ರ ಕೀಳಕ್ಕೆ ಬರ್ತದ?
ಹ್ಞೂ.
ಹಾಂ, ಕ್ಲೀನಾಗಿ ಕೀಳೋ.
ಹ್ಞೂ.
ಮಾ ಹೋಗ್ಲ, ಎಲ್ಲ ನಾನು ಕಳ್ತನ ಮಾಡಿದ್ಯಾ?
ಇಲ್ಲ.
ಹಾಂ ಹಾಂ ಹಾಂ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ರೋಟೀನ್ ಬೆಳಗಿಂದ ಸಂಜೆವರೆಗೂ ಏನೆಲ್ಲ ಇತ್ತು ಅಂತ. ಈ ವಿಡಿಯೋ ಏನಾದರೂ ಒಂದು ವೇಳೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಖಂಡಿತ ಡಿಸ್ಲೈಕ್ ಮಾಡಿ. ಓಕೆ, ಹೀಗೆ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇರೋ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ಗೆ ನೋಡ್ತಾ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇವತ್ತಿನ ಕತೆ ಬಂದು ಇಷ್ಟು. ಮುಂದಿನ ನಾಳೆ ಮತ್ತೆ ವ್ಲಾಗ್ನ ಶುರು ಮಾಡ್ತೀನಿ, ಮತ್ತೆ ತೋಟಕ್ಕೆ ಬರ್ತೀನಿ, ಮತ್ತೆ ವ್ಲಾಗ್ನ ಶುರು ಮಾಡ್ತೀನಿ. ಡೈಲಿ ವಿಡಿಯೋಸ್ ಬರ್ತಾನೆ ಇರುತ್ತೆ ನಮ್ಮ Venky's Village Life YouTube ಚಾನಲಲ್ಲಿ. ಹಾಗೆ ಫ್ರೆಂಡ್ಸ್, ಏನಂದರೆ ಸುಮಾರು 1200ಕ್ಕಿಂತ ಹೆಚ್ಚು ವಿಡಿಯೋಸ್ಗಳಿದ್ದಾವೆ. ನಮ್ಮ ಇದೇ ರೀತಿಯಾಗಿ ನಮ್ಮ ತೋಟ ಕೆಲಸ ಪ್ರತಿಯೊಂದು ಕೂಡ ವಿಡಿಯೋಸ್ ಮಾಡ್ಕೊಂಡೇ ಬಂದಿದ್ದೀನಿ. ಅದನ್ನೆಲ್ಲ ನಿಮ್ಗೆ ಏನಾದ್ರು ನೋಡ್ಬೇಕನ್ನೋ ಒಂದು ಆಸಕ್ತಿ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಹೋಗಿ ಚೆಕ್ ಮಾಡಿ. ನಿಮ್ಗೆ ಯಾವ ಟೈಟಲ್ ಇಷ್ಟ ಆಗುತ್ತೋ, ಯಾವುದು ಇಷ್ಟ ಆಗುತ್ತೋ ಅದನ್ನು ಕ್ಲಿಕ್ ಮಾಡಿ ನೋಡಿ, ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ, ಈಗ ಹೇಳ್ತಾ ವಿಡಿಯೋ ಮುಗಿಸ್ತಾ ಮುಂದಿನ ಹೊಸ ವಿಡಿಯೋನಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.